ಆತ್ಮೀಯರೇ ನಮಸ್ಕಾರ. ನಮ್ಮ ಹಿಂದೂ ಪುರಾಣಗಳಲ್ಲಿ ಅನೇಕ ಕುತೂಹಲಕಾರಿ ದಂತಕಥೆಗಳಿವೆ. ಅಂತಹ ದಂತಕಥೆಗಳಲ್ಲಿ ರಾವಣನ ಎದೆಗೆ ಒದ್ದು ರಾವಣ ಮೂರ್ಛೆ ಹೋಗುವಂತೆ ಮಾಡಿದ ಜಾಂಬವಂತನ ಉಗ್ರ ಸ್ವರೂಪದ ಕಥೆಯೂ ಕೂಡ ಒಂದು. ರಾಮಾಯಣ ಮತ್ತು ಮಹಾಭಾರತ ಈ ಎರಡೂ ಮಹಾಕಾವ್ಯಗಳಲ್ಲಿ ಉಲ್ಲೇಖವಾಗಿರೋ ಈ ಜಾಂಬವಂತ ನೂರು ಸಿಂಹಗಳ ಸಾಮರ್ಥ್ಯವನ್ನ ಹೊಂದಿರ್ತಾನೆ. ಹೌದು, ಜಾಂಬವಂತನು ರಾಮಾಯಣ ಮತ್ತು ಮಹಾಭಾರತ ಕಾಲದಲ್ಲಿ ಭಾಗವಹಿಸಿದ್ದ ದೀರ್ಘಜೀವಿ. ಅಶ್ವತ್ಥಾಮ ಹನುಮಂತರಂತೆ ಯುಗ ಯುಗಾಂತರಗಳವರೆಗೂ ಜೀವಿಸಿದ್ದವ ಅಂತ ಹೇಳಲಾಗುತ್ತೆ. ಜಾಂಬವನನ್ನ ಜಾಮವಂತ, ಜಾಂಬವಂತ, ಜಾಂಬವಂತ್ ಅಥವಾ ಕರಡಿಗಳ ರಾಜ ಜಾಂಬವಾನ್ ಅಂತ ಕರೀತಾರೆ. ಅವನ ತಂದೆ ವಿಷ್ಣುವನ್ನ ಹೊರತುಪಡಿಸಿ ಎಲ್ಲರಿಗೂ ಜಾಂಬವಂತ ಅಮರ. ವಾಲ್ಮೀಕಿ ರಾಮಾಯಣದಲ್ಲಿ ಅವನನ್ನ ವಾನರ ಅಥವಾ ಕೋತಿ ಅಂತ ವಿವರಿಸಲಾಗಿದೆ. ಅವನನ್ನ ರಿಕ್ಷರಾಜ್ ಅಂತ ಕೂಡ ಕರೆಯಲಾಗ್ತಾ ಇತ್ತು. ರಿಕ್ಷಗಳು ಅಂದರೆ ಕರಡಿಗಳು ಎಂದರ್ಥ. ಈ ಜಾಂಬವಂತನ ಜನನದ ಬಗ್ಗೆ ಕೆಲವು ಸ್ವಾರಸ್ಯಕರ ಸಂಗತಿಗಳಿವೆ. ಅದೇನೆಂದ್ರೆ, ಸೃಷ್ಟಿಯ ಆರಂಭದಲ್ಲಿ ಬ್ರಹ್ಮನು ಕಮಲದ ಮೇಲೆ ಕುಳಿತು ಧ್ಯಾನ ಮಾಡ್ತಿದ್ದಾಗ ನಡುವೆ ಬ್ರಹ್ಮನಿಗೆ ಆಕಳಿಕೆ ಬರುತ್ತಂತೆ. ಆ ಆಕಳಿಕೆಯಿಂದನೇ ಕರಡಿಯೊಂದು ಹುಟ್ಟಿತು. ಅದುವೇ ನಂತರ ಜಾಂಬವನವಾಯಿತು ಅಂತ ಹೇಳಲಾಗತ್ತೆ. ಜಂಬೂ ದ್ವೀಪದಲ್ಲಿ ಜನಿಸಿದ ಕಾರಣ ಅಥವಾ ಆಕಳಿಸುವಾಗ ಜನಿಸಿದ ಕಾರಣ ಅವನನ್ನ ಜಾಂಬವಾನ್ ಅಂತ ಹೆಸರಿಸಲಾಯಿತು. ವಿಷ್ಣು ಮಧು ಮತ್ತು ಕೈಟಭ ದೈತ್ಯರೊಂದಿಗೆ ಹೋರಾಡ್ತಾ ಇದ್ದ ಸಮಯದಲ್ಲಿ ಜಾಂಬವನ್ ಇದ್ದನು. ರಾಮಾಯಣ ಮಹಾಕಾವ್ಯದಲ್ಲಿ ಜಾಂಬವಂತನು ರಾಮನಿಗೆ ತನ್ನ ಹೆಂಡತಿ ಸೀತೆಯನ್ನ ಹುಡುಕಲು ಮತ್ತು ಅವಳನ್ನ ಅಪಹರಣ ಮಾಡಿದ್ದ ರಾವಣನ ವಿರುದ್ಧ ಹೋರಾಡಲು ಸಹಾಯ ಮಾಡ್ತಾನೆ. ಅವನು ಹನುಮಂತನಿಗೆ ತನ್ನ ಅಗಾಧ ಸಾಮರ್ಥ್ಯಗಳನ್ನು ಅರಿತುಕೊಳ್ಳಲು ಮತ್ತು ಲಂಕೆಯಲ್ಲಿ ಸೀತೆಯನ್ನ ಹುಡುಕಲು ಸಾಗರದಾದ್ಯಂತ ಹಾರಲು ಪ್ರೋತ್ಸಾಹಿಸುವುದು ಇದೇ ಜಾಂಬವಂತ. ಮಹಾಭಾರತದಲ್ಲಿ ಕೃಷ್ಣನ ಜೊತೆಗೆ ಕಾಡಿಗೆ ಹೋಗಿದ್ದ ಶಮಂತಕ ಮಣಿಯನ್ನ ಹೊಂದಿದ್ದ ಪ್ರಸೇನಾನನ್ನ ಕಾಡಿನಲ್ಲಿ ಸಿಂಹವು ಕೊಂದು ಶಮಂತಕ ಮಣಿಯನ್ನ ತೆಗೆದುಕೊಂಡು ಹೋಗುತ್ತೆ. ಆಗ ಆ ಸಿಂಹವನ್ನ ಕೊಂದು ಜಾಂಬವಂತನು ಅದರ ಬಳಿಯಿದ್ದ ಶಮಂತಕ ಮಣಿಯನ್ನ ತಂದು ತನ್ನ ಮಗಳು ಜಾಂಬವಂತಿಗೆ ನೀಡ್ತಾನೆ. ಇತ್ತ ಕೃಷ್ಣನಿಗೆ ಶಮಂತಕ ಮಣಿಗಾಗಿ ತನ್ನ ಜೊತೆಯಲ್ಲಿದ್ದ ಪ್ರಸೇನಾನನ್ನ ಕೃಷ್ಣನೇ ಕೊಂದನೆಂಬ ಅಪವಾದ ಸುದ್ದಿ ಸಾಮ್ರಾಜ್ಯದಲ್ಲಿ ಹರಡಿಕೊಂಡಿತ್ತು. ಆ ಅಪವಾದದಿಂದ ದೋಷಮುಕ್ತರಾಗಲು ಕೃಷ್ಣನು ಶಮಂತಕ ಮಣಿಯನ್ನ ಹುಡುಕುತ್ತಾ ಕಾಡಿನಲ್ಲಿ ಜಾಂಬವನ ಗುಹೆಯ ಬಳಿ ಬರುತ್ತಾನೆ. ಅಲ್ಲಿ ಜಾಂಬವಂತನ ಮಗಳು ಜಾಂಬವಂತಿಯ ಬಳಿಯಿದ್ದ ಆ ಶಮಂತಕ ಮಣಿಯನ್ನ ನೋಡುವನು.
ಅದನ್ನು ಪಡೆಯಲು ಪ್ರಯತ್ನಿಸಿದಾಗ ಕೃಷ್ಣ ಮತ್ತು ಜಾಂಬವಂತನ ನಡುವೆ ಯುದ್ಧವು ಪ್ರಾರಂಭವಾಯಿತು. ಈ ಯುದ್ಧವು ಬರೋಬ್ಬರಿ ಇಪ್ಪತ್ತೆಂಟು ದಿನಗಳವರೆಗೆ ನಡೆಯುತ್ತೆ. ಭಾಗವತ ಪುರಾಣದ ಪ್ರಕಾರ ಜಾಂಬವಂತನು ಕೃಷ್ಣನ ಎದುರು ದಣಿದು ಯುದ್ಧವು ಕೊನೆಗಾದಾಗ ಕೊನೆಗೆ ಕೃಷ್ಣ ಯಾರೆಂದು ಅರಿತ ಜಾಂಬವಂತ ಕೃಷ್ಣನಿಗೆ ಶರಣಾದನು. ನಂತರ ಕೃಷ್ಣನಿಗೆ ಶಮಂತಕ ಮಣಿಯನ್ನ ನೀಡಿ ಜೊತೆಗೆ ತನ್ನ ಮಗಳು ಜಾಂಬವಂತಿಯನ್ನ ಕೊಟ್ಟು ವಿವಾಹ ಮಾಡಿದನು ಅಂತ ಉಲ್ಲೇಖಿಸಲಾಗಿದೆ. ಅದೇ ರೀತಿ ಜಾಂಬವಂತನ ಬಗ್ಗೆ ಹೇಳಲಾಗೋ ದಂತಕತೆ ಅಂದರೆ ರಾಮನ ಸೇವೆ ಮಾಡೋ ಸಲುವಾಗಿ ಕರಡಿಯಾಗಿ ಅವತರಿಸಿದ ಹಿಮಾಲಯದ ರಾಜನೇ ಜಾಂಬವಂತನಂತೆ. ಜಾಂಬವಂತನು ಭಗವಾನ್ ರಾಮನಿಂದ ದೀರ್ಘಾಯುಷ್ಯ ಹೊಂದುವ ಸುಂದರನಾಗಿರುವಂತೆ ಮತ್ತು ಹತ್ತು ಸಾವಿರಕ್ಕೂ ಹೆಚ್ಚಿನ ಸಿಂಹಬಲವನ್ನ ವರವಾಗಿ ಪಡೆದುಕೊಂಡನು. ಜಾಂಬವಂತ ಸಾಕಷ್ಟು ಅನುಭವಿ ಮತ್ತು ಬುದ್ಧಿವಂತ ಅಂತ ಪುರಾಣದಲ್ಲಿ ಹೇಳಲಾಗಿದೆ. ಜೊತೆಗೆ ಹಾಗೂ ಆತನಿಗೆ ಒಂದು ರಾಜ್ಯವನ್ನ ನಡೆಸೋ ಉತ್ತಮ ಜ್ಞಾನವಿತ್ತು. ಸುಗ್ರೀವನ ಪರಿಣಿತರಲ್ಲಿ ಜಾಂಬವಂತ, ನಳ, ನೀಲ, ಹನುಮಂತ ಮತ್ತು ಬೆರಳೆಣಿಕೆಯಷ್ಟು ಮಂದಿ ಇದ್ದರು. ಸುಗ್ರೀವನು ಈ ಸಲಹೆಗಾರರೊಂದಿಗೆ ಋಷ್ಯಮುಖ ಪರ್ವತದಲ್ಲಿ ವಾಸಿಸ್ತಾ ಇದ್ದ. ರಾಮ ಮತ್ತು ಲಕ್ಷ್ಮಣರನ್ನ ಗುರುತಿಸಲು, ಅವರು ಯಾರೆಂದು ಮತ್ತು ಅವರ ಉದ್ದೇಶವನ್ನು ಕಂಡುಹಿಡಿಯಲು ಹನುಮಂತನನ್ನ ಕಳುಹಿಸಲು ಸುಗ್ರೀವನಿಗೆ ಸಲಹೆ ನೀಡಿದ್ದನು. ನಂತರ ಹನುಮಂತನಿಗೆ ತನ್ನ ಅಗಾಧ ಸಾಮರ್ಥ್ಯಗಳನ್ನು ಅರಿತುಕೊಂಡು ಸಾಗರದ ಮೇಲೆ ಜಿಗಿದು ಸೀತೆಯನ್ನ ಹುಡುಕಲು ಪ್ರೇರೇಪಿಸಿದನು ಈ ಜಾಂಬವಂತ. ಒಮ್ಮೆ ರಾವಣನೊಂದಿಗಿನ ದ್ವಂದ್ವ ಯುದ್ಧದ ಸಮಯದಲ್ಲಿ ಜಾಂಬವನನು ತನ್ನ ಉಗ್ರ ಸ್ವರೂಪವನ್ನ ತೋರಿದನು. ಅವನು ರಾವಣನಿಗೆ ತನ್ನ ಕೈಗಳಿಂದ ಶಕ್ತಿಯುತವಾದ ಹೊಡೆತಗಳನ್ನ ನೀಡಿ ಅಂತಿಮವಾಗಿ ಅವನ ಎದೆಯ ಮೇಲೆ ಒದೆಯುತ್ತಾನೆ. ಜಾಂಬವನ ಹೊಡೆತದಿಂದ ರಾವಣನು ಮೂರ್ಛೆ ತಪ್ಪಿ ಕೆಳಗೆ ಬೀಳುತ್ತಾನೆ. ಇದರಿಂದಾಗಿ ರಾವಣನ ಸಾರಥಿಯು ರಾವಣನನ್ನು ಯುದ್ಧದಿಂದ ಹಿಂದಕ್ಕೆ ಕರೆದುಕೊಳ್ಳುತ್ತಾನೆ ಅಂತ ಹೇಳಲಾಗಿದೆ. ಬ್ರಹ್ಮದೇವನ ಆಕಳಿಕೆಯಿಂದ ಸೃಷ್ಟಿಯಾದ ಈ ಜಾಂಬವಂತನ ಗುಣಗಳು ಅದ್ಭುತವಾಗಿದ್ದರೂ ಕೂಡ ಆತನ ಬಗ್ಗೆ ತಿಳಿದುಕೊಂಡವರು ಬಹಳ ಕಡಿಮೆ. ಶೌರ್ಯವಂತನಾದ ಜಾಂಬವಂತನ ದೇವಾಲಯವು ಮಹಾರಾಷ್ಟ್ರದ ಜಲನಾ ಜಿಲ್ಲೆಯ ಜಮ್ಖೇಡ್ನಲ್ಲಿದೆ. ಈ ದೇವಾಲಯವು ಜಮ್ಖೇಡ್ನ ಗ್ರಾಮದಿಂದ ಉತ್ತರಕ್ಕೆ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿರೋ ಬೆಟ್ಟದ ಮೇಲಿನ ಗುಹೆಯಲ್ಲಿದೆ. ಇಂದಿಗೂ ಕೂಡ ಈ ಜಾಂಬವಂತನ ಮುಂದುವರೆದ ಸಂತತಿ ಈ ಗುಹೆಯಲ್ಲಿ ವಾಸಿಸುತ್ತಿದ್ದಾವೆಂಬ ಪ್ರತೀತಿ ಇದೆ. ಪ್ರಿಯ ವೀಕ್ಷಕರೇ, ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ತಪ್ಪದೇ ನಮ್ಮ ಡಿವೋಷನಲ್ ಡೈರಿಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.